ಹಾಯ್, ಹಲೋ, ನಮಸ್ತೆ. Welcome to Mom and Son's Creation YouTube channel. ವೀಕ್ಷಕರೇ, ನಾನೀಗ ನಿಮಗೆ ಟೆರೆಸ್ ಮೇಲೆ ನಾನು ಗಿಡ ಹಾಕಿದ್ದೇನೆ ಅಂತ ಹೇಳಿದ್ದೇನೆ. ಆ ಗಿಡದಲ್ಲಿ ಕೆಲವೊಂದು ಪಾಟಲ್ಲಿ ನೀರು ನಿಲ್ತಾ ಇದೆ. ಅಂದರೆ ಅದು ನಾನು ಈ ಸಲ ಕೆಳಗಡೆಯಿಂದ ಗಿಡ ಹಾಕಿ ಮೇಲೆ ತರಿಸಿದ್ರಿಂದಾಗಿ ಇವ್ರು ಲೇಬರ್ಸ್ ಏನು ಮಾಡಿದ್ದಾರೆ, ಮೇಲೆ ತರುವಾಗ ಜಲ್ಲಿ ಎಲ್ಲ ಆಚೆ ಈಚೆ ಆಗಿರ್ತದೆ. ಸೊ ಅಲ್ಲಿ ನೀರು ನಿಲ್ತಾ ಉಂಟು. ಸೊ ಅಂಥ ಪಾಟನ್ನು ನಿಮಗೆ ತೋರಿಸಿ ಅದನ್ನು ರೀಪಾಟಿಂಗ್ ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸಿಕೊಡ್ತೇನೆ. ಅದರ ಸದುಪಯೋಗನ ಪಡ್ಕೊಳ್ಳಿ. ಇವಾಗಲೇ ನಿಮಗೆ ಅದರಲ್ಲಿ ನೀರು ತುಂಬಿದೆ ಅಂತ ಗೊತ್ತಾದ ತಕ್ಷಣ ಅದಕ್ಕೆ ಆ್ಯಕ್ಷನ್ ತಗೊಳ್ಬೇಕು. ಮಳೆಗಾಲಕ್ಕೆ ಮತ್ತು ಗಿಡ ಕೊಳ್ತೋಗ್ತದೆ, ಹಾಳಾಗ್ತದೆ. ಸೊ ನಿಮಗೆ ಅದು ನೀರು ನಿಂತಿದ ಇರುವ ಚಟ್ಟಿಯನ್ನು ನಿಮಗೆ ನಾನು ತೋರಿಸ್ತೇನೆ. ನಿಮಗೆ ಅದನ್ನು ಹೇಗೆ ಐಡೆಂಟಿಫೈ ಮಾಡ್ಬೋದು ಅಂತ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ನಿಮಗೆ ಈಗ ಡಿಫ್ರೆನ್ಸ್ ನಾನು ತೋರಿಸ್ತೇನೆ. ನೋಡಿ, ಇದು ನೀರು ನಿಲ್ಲದ ಪಾಟ್ ಹೀಗಿರ್ತದೆ. ನೋಡಿ, ಮಣ್ಣು ನೋಡಿ, ಇದು ನೀರು ನಿಲ್ಲದ ಪಾಟ್. ನೀರು ನಿಲ್ಲದ ಪಾಟ್ ಹೀಗಿರ್ತದೆ. ಹಾಗೂ ಅದರ ಗಿಡ ನೋಡಿ ಚೆನ್ನಾಗಿ ಸಮೃದ್ಧವಾಗಿ ಬರ್ತಾ ಇದೆ. ನೀರು ನಿಲ್ತ ಪಾಟ್ ನೋಡಿ ಹೇಗಿರ್ತದೆ ಅಂತ ನೋಡಿ. ನೀರು ನಿಂತ ಪಾಟಲ್ಲಿ ನಿಮಗೆ ನೋಡಿ ಅಲ್ಲಿ ಒಂಥರ ಪಸೆ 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 ಇರ್ತದೆ. ಹೀಗೆ ಇದ್ದ ಇದು ಗಿಡ ಹೀಗೆ ಹಳದಿ ಕಲರ್ ಬಂದು ಮತ್ತು ಗಿಡ ಸಾಯಲಿಕ್ಕೆ ಆಗ್ತದೆ. ಅದಕ್ಕೆ ಆ ಥರ ಕಂಡ್ರೆ ಇಮಿಡಿಯೇಟ್ ಆಗಿ ನೀವು ಆ ಗಿಡನ ತೆಗೆದು ಅಡಿ ಜಲ್ಲಿ ಸೆಟ್ ಮಾಡಿ ಹೊಯ್ಗೆ ಹಾಕಿ ಅದನ್ನು ರೀಪಾಟಿಂಗ್ ಮಾಡಬೇಕು. ಸೊ ಆ ವಿಧಾನನ ನಿಮಗೆ ನಾನೀಗ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬ ಪಾಟ್ಗಳಿದ್ದಾವೆ. ಈ ತುಂಬ ಪಾಟಲ್ಲಿ ತುಂಬ ಈ ಥರ ಸಮಸ್ಯೆಗಳಿದ್ದಾವೆ. ಇವತ್ತು ನಾನು ಲೇಬರ್ಗಳಿಗೆ ಬರಲಿಕ್ಕೆ ಹೇಳಿದ್ದೇನೆ, ಅವ್ರು ಬರಲಿಲ್ಲ. ಸೊ ಹಾಗಿರ್ಬೇಕಾದ್ರೆ ನಿಮಗೆ ಇವಾಗ ನಾನು ಒಂದು ಪಾಟಲ್ಲಿ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇದು ಜಲ್ಲಿಕಲ್ಲು ಮತ್ತು ಇದು ಹೊಯ್ಗೆ ಎಲ್ಲ ಮೊದಲಿದ್ದ ಪಾಟ್ ಇದೆ. ಸೊ ಅದರಲ್ಲಿ ಸ್ವಲ್ಪ ಕಸ ಎಲ್ಲ ಉಂಟು, ಅದನ್ನು ಹೆಕ್ಕಿ ತೆಗಿಬೇಕು. ಆಯ್ತಲ್ಲ, ಇದನ್ನು ಸ್ವಲ್ಪ ಸೈಡಿಗೆ. ಈಗ ಇಲ್ಲಿ ಗಿಡ ನೋಡಿ, ಈ ಗಿಡಕ್ಕೆ ನಿಮಗೆ ನಾನು ಹೇಳ್ತೇನೆ ನೋಡಿ. ಈ ಗಿಡನ ಈಗ ತೆಗಿಬೇಕು, ಮಣ್ಣು ಸಹ ಸಪ್ರೇಟ್ ತೆಗಿಬೇಕು. ತೆಗೆದು ಈಗ ಇದನ್ನು ರೀಪಾಟಿಂಗ್ ಮಾಡಬೇಕು. ಹೇಗೆ ಅಂತ ಹೇಳ್ತೇನೆ ನೋಡಿ. ಫಸ್ಟ್ ಎರಡು ಕೈಯನ್ನು ಹೀಗೆ ಹಾಕಿ, ಯಾಕಂದರೆ ಗಿಡವನ್ನು ಮೇಲೆ ಎತ್ತಿ ತೆಗಿಬಾರ್ದು, ಅದಕ್ಕೆ ಪೆಟ್ಟಾಗ್ತದೆ. ಅದನ್ನು ಮಣ್ಣು ಸಮೇತ ಹೀಗೆ ತೆಗಿಬೇಕು. ಮಣ್ಣು ಸಮೇತ ಬಂತಲ್ಲ, ಇದನ್ನು ಈಗ ನಾನು ಇಲ್ಲಿ ರೀಪ್ಲೇಸ್ ಮಾಡ್ತೇನೆ. ಈಗ ಇದರಲ್ಲಿರುವ ಮಣ್ಣನ್ನು ನೋಡಿ, ನೀರು ನಿಂತದ್ದು ಗೊತ್ತಾಗ್ತದೆ ನೋಡಿ. ನೋಡಿ, ಇದೀಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬಿಸಿಲಿಗೆ ಒಣಗ್ತದೆ. ಆದರೂ ಸಹ ನಿಮಗೆ ಹಾಗೆ ನೀರು ನಿಂತಾಗ ಇಮಿಡಿಯೇಟ್ ತೆಗಿಬೇಕು. ತೋರಿಸ್ತೇನೆ ನೋಡಿ. ಈಗ ಮಣ್ಣನ್ನು ನಾನು ಕೆಳಗೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಜಲ್ಲಿ ಕಲ್ಲೆಲ್ಲ ಒಟ್ಟಾರೆ ಆಗಿದೆ. ನೋಡಿ ನೋಡಿ, ನೀರು ನಿಂತದ್ದು ನೋಡಿ, ಸ್ಮೆಲ್ ಬರ್ತದೆ ನೋಡಿ ಹೇಗಿರ್ತದೆ ಅಂದ್ರೆ ನೋಡಿ ನೋಡಿ ಒಂಥರ ಸ್ಮೆಲ್ ಬರ್ತದೆ. ಅದಕ್ಕೆ ನೀವು ಮೊದಲಿಗೆ ನೋಡಿ ವೀಕ್ಷಕರೇ, ಈಗ ಇಲ್ಲಿ ಮಣ್ಣು ನೋಡಿದ್ರಲ್ಲ, ಮಣ್ಣು ಕೆಳಗೆ ನಿಂತಿತ್ತು. ಈಗ ನಾನೀಗ ಯಾವಾಗ ಸಹ ನಾವು ಪಾಟಲ್ಲಿ ಗಿಡ ನೆಡುವುದು ಅಂತಾದ್ರೆ ಫಸ್ಟ್ ನಮ್ಗೆ ಯಾವ ಜಾಗದಲ್ಲಿ ಬೇಕು ನೋಡಿ ಅದೇ ಜಾಗದಲ್ಲಿ ಇಟ್ಟು ನೀವು ಪಾಟಿಂಗ್ ಮಾಡಿದ್ರೆ, ಗಿಡ ಹಾಕಿದ್ರೆ ಒಳ್ಳೇದು. ಆಚೆ ಈಚೆ ಕೊಂಡೋದಕ್ಕೆ ಜಲ್ಲಿ ಕಲ್ಲೆಲ್ಲ ಸ್ಟಾರ್ಟಿಂಗ್ ಮಣ್ಣಿರೋದ್ರಿಂದ ಅದು ಆಚೆ ಈಚೆ ಹೋಗ್ತದೆ. ಮಣ್ಣು ಸೆಟ್ ಆದ್ಮೇಲೆ ಅದು ಇಡ್ಲಿ ತರ ಗಟ್ಟಿ ಕೂತ್ಕೊಳ್ತದೆ. ಅದಕ್ಕೋಸ್ಕರ ಈಗ ನೋಡಿ ನಾನು ಜಲ್ಲಿ ಹಾಕ್ತಾ ಇದ್ದೇನೆ. ಈ ಹೋಲ್ ಉಂಟಲ್ಲ, ಈ ಹೋಲು ಅದಕ್ಕೆ ಕಂಪ್ಲೀಟ್ ಅದು ಇದು ಮಾಡಬೇಕು. ಕೆಲವೊಮ್ಮೆ ಪಾಟಲ್ಲಿ ಜಾಸ್ತಿ ಹೋಲ್ಗಳು ಮಾಡಿದ್ರೆ ಅಲ್ಲಿಗೆ ಸಹ ಹಾಕ್ಬೇಕು. ನೋಡಿ ಈಗ ಇಲ್ಲಿ ಆಯ್ತಲ್ಲ, ಈಗ ಇದಕ್ಕೆ ನಾನು ಹೊಯ್ಗೆ ಹಾಕ್ತಾ ಇದ್ದೇನೆ. ನೋಡಿದ್ರಲ್ಲ, ಈಗ ಹೊಯ್ಗೆ ಹಾಕಿ ಆಯ್ತು. ಈಗ ನಾನು ಅದೇ ಮಣ್ಣನ್ನ ಹಾಕ್ತಾ ಇದ್ದೇನೆ ನೋಡಿ. ಇದರಲ್ಲಿ ಸ್ವಲ್ಪ ಜಲ್ಲಿ ಇದೆ, ತೆಗಿಬೇಕು. ಈ ಮಣ್ಣು ಮಿಕ್ಸ್ ಮಣ್ಣನ್ನು ಎಷ್ಟು ಹಾಕಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಈ ರಿಂಗ್ ಉಂಟಲ್ಲ, ಈ ರಿಂಗ್ ಕಂಪ್ಲೀಟ್ ಕವರ್ ಆಗಬೇಕು, ಅಷ್ಟು ಮಣ್ಣು ಹಾಕಬೇಕು. ಈಗ ನಾವಿಟ್ಟಂತ ಗಿಡ ಇದೆ ನೋಡಿ, ಅದನ್ನ ಇಡುವ ಆಯ್ತಾ. ಇಟ್ಟ ಮೇಲೆ ಈಗ ಅದಕ್ಕೆ ಸುತ್ತ ಅದು ಕವರ್ ಆಗೋ ತನಕ ಮಣ್ಣು ಹಾಕುವ.
ಸರಿ, ಈಗ ನೋಡಿ ವೀಕ್ಷಕರೇ, ಕೆಳಗಡೆ ಇದ್ದಂಥ ಮಣ್ಣು ಸಂಪೂರ್ಣ ಖಾಲಿ ಆಯಿತು. ಅದನ್ನು ನಾನು ಇದಕ್ಕೆ ಹಾಕಿದ್ದೇನೆ. ಈಗ ಅದೇ ಮಣ್ಣು ಮೊದಲು ನಿಮಗೆ ನೀರು ತುಂಬ ಪಾಟಲ್ಲಿ ನೀರು ಕಂಡಾಗಿತ್ತು. ಈಗ ನೋಡಿ ಇಷ್ಟು ಹಾಕಿದ್ದೇನೆ. ಇನ್ನು ಇನ್ನು ಗಿಡ ದೊಡ್ಡ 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 ಆದಾಗ ಇಷ್ಟು ಮಣ್ಣು ಇಷ್ಟು ಮಣ್ಣು ಹಾಕಿ, ಇಷ್ಟಕ್ಕಿಂತ ಜಾಸ್ತಿ ಮಣ್ಣು ಹಾಕಬೇಡಿ, ಯಾಕಂದರೆ ಅದು ನೀರು ಮೇಲೆ ಬರುವಾಗ ಮಣ್ಣು ಕೆಳಗೆ ಬೀಳ್ತದೆ. ಸೊ ಗಿಡ ದೊಡ್ಡ ದೊಡ್ಡ ಆದ ತಕ್ಷಣ ನೀವು ನೀರಿನ ಮಣ್ಣಿನ ಅಳತೆಯನ್ನು ಗಿಡದ ಪ್ರಮಾಣಕ್ಕೆ ತಕ್ಕ ಹಾಗೆ ಹಾಕ್ತಾ ಹೋಗಿ. ನೋಡಿದ್ರಲ್ಲ, ಈಗ ಇದನ್ನು ನಾನು ಇಲ್ಲಿ ಮೊದಲಿನ ಅದರ ಜಾಗೆಗೆ ರೀಪ್ಲೇಸ್ ಮಾಡ್ತೇನೆ. ನೋಡಿ, ಒದ್ದೆ ಮಣ್ಣಿನ ಪಾಟನ್ನು ಇಟ್ಕೊಳ್ಳಿಕ್ಕೆ ಸಹ ಕಷ್ಟ ನೋಡಿ. ಈಗ ನಿಮ್ಗೆ ಇದ್ರದ್ದು ಡಿಫ್ರೆನ್ಸ್ ತೋರಿಸ್ತೇನೆ. ನಾನು ನೀರು ಹಾಕ್ತೇನೆ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ. ಈಗ ಡಿಫ್ರೆನ್ಸ್ ನೋಡಿ. ಈಗ ಇದರಲ್ಲಿ ಪಾಟಲ್ಲಿ ನೀರು ನಿಲ್ಲುವುದಿಲ್ಲ ನೋಡಿ, ಸ್ವಲ್ಪ ಹೊತ್ತಲ್ಲಿ ಅದು ಕೆಳಗೆ ಇಂಗಿ ಹೋಗ್ತದೆ.
ನೋಡಿ, ಈಗ ಈಗ ನಿಮಗೆ ಕರೆಕ್ಟ್ ಕಾಣ್ತಾ ಉಂಟು ನೋಡಿ ವೀಕ್ಷಕರೇ, ನೀರು ಚೆನ್ನಾಗಿ ಇಳಿದು ಹೋಗ್ತಾ ಉಂಟು. ಈ ರೀತಿ ನೀರು ಪಾಟಿಂದ ಇಳಿದು ಹೋಗ್ಬೇಕು. ನೀವು ಗೊಬ್ಬರ ಹಾಕಿದ ನಂತರ ಇಷ್ಟು ನೀರು ಹಾಕಬಾರ್ದು. ಈಗ ನಿಮಗೆ ನಾನು ಪರೀಕ್ಷೆಗೋಸ್ಕರ ಇಷ್ಟು ನೀರು ಹಾಕಿ ತೋರಿಸಿದ್ದೇನೆ. ನೀವು ಗೊಬ್ಬರ ಎಲ್ಲ ಹಾಕುವಾಗ ಜಾಸ್ತಿ ನೀರು, ಎಷ್ಟು ಈ ಮಲ್ಲಿಗೆ ಗಿಡಕ್ಕೆ ಇಷ್ಟಿಷ್ಟು ಸಣ್ಣ ಸಸಿಗೆ ಒಂದು 2 ತಟ್ಟೆ ನೀರು ಸಾಕಾಗ್ತದೆ. ಜಾಸ್ತಿ ನೀರು ಹಾಕಿದ ತಕ್ಷಣ ಅಡಿಯಲ್ಲಿ ಗೊಬ್ಬರ ಸಹ ಅದರದ್ದು ತೇವ ಅದರದ್ದು ಏನು ಎಲ್ಲ ಎಲ್ಲ ಇಳಿದು ಹೋಗ್ತದೆ. ಸೊ ನೀರು ಹೀಗೆ ಪಾಟಿಂದ ಕೆಳಗೆ ಹರಿದು ಹೋಗಬೇಕು, ಆಗ ಅಲ್ಲಿ ನೀರು ಶೇಖರಣೆ ಆಗ್ತಾ ಇಲ್ಲ ಅಂತ. ಈಗ ನಿಮಗೆ ಅದೇ ಪಾಟ್ ನೋಡ್ಬೋದು, ಅದರಲ್ಲಿ ನೀರು ಹೋಗ್ತಾ ಇಲ್ಲ. ಅದನ್ನೆಲ್ಲ ರೀಪಾಟಿಂಗ್ ಮಾಡಲಿಕ್ಕೆ ಇದೆ. ನಿಮಗೆ ನಾನು ಎಕ್ಸಾಂಪಲ್ ಆಗಿ ಅದನ್ನು ತೋರಿಸಿದ್ದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ನಮ್ಮದು ಟ್ಯಾರೆಸ್. ಮಲ್ಲಿಗೆಗೆ ನಾವು ಬರುವಾಗ ಯಾವಾಗ ಸಹ ಅಲ್ಲಿ ಉಂಟಲ್ಲ, ನಿಮ್ಗೆ ಅಷ್ಟು ಪ್ಲೇಸ್ ಕಾಣುವಾಗ ಕಾಣ್ತದೆ, ಜೇನು ಕಟ್ಟಿರ್ತದೆ ಯಾವಾಗ ಸಹ ಹಾಗೆ. ಅದು ಅದರದ್ದು ಪರ್ಟಿಕ್ಯುಲರ್ ಪ್ಲೇಸ್, ಅಲ್ಲೇ ಹೋಗಿ ಜೇನು ಕಟ್ಟಿರ್ತದೆ. ಅದನ್ನು ತೆಗೆಯುವಾಗ ನಮಗೆ ಫ್ರೆಶ್ ಜೇನು ಹನಿ ಕೊಡ್ತಾರೆ. ಸೊ ನೋಡಿ, ಈ ಫ್ಲ್ಯಾಟಲ್ಲಿ ಯಾವಾಗಲೂ ಅದೊಂದು ಬಾಲ್ಕನಿಯಲ್ಲಿ ಜೇನು ಕಟ್ಟಿರ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ನಾನೀಗ ಇವತ್ತು ತೋರಿಸಿದ ವಿಡಿಯೋ ನೋಡಿದ್ರಲ್ಲ. ನೋಡಿ ವೀಕ್ಷಕರೇ, ನಿಮಗೆ ಈಗ ಡಿಫ್ರೆನ್ಸ್ ಕಾಣ್ಬೋದು. ನಾನೀಗ ರೀಪಾಟಿಂಗ್ ಮಾಡಿದ ಪಾಟ್ ನೀರು ಹಾಕಿದ್ದು, ಅದಕ್ಕೆ ಅದರ ಜೊತೆಗೆ ಈ ಪಾಟಿಗೆ ಸಹ ನೀರು ಹಾಕಿದೆ. ನೋಡಿ, ಇಲ್ಲಿ ನೀರು ನಿಲ್ತಾ ಇದೆ. ರೀಪಾಟಿಂಗ್ ಮಾಡಿದಾಗ ಇಲ್ಲಿ ನೀರು ನಿಲ್ತಾ ಇಲ್ಲ. ಇದರಲ್ಲಿ ಈ ಎಲ್ಲ ಪಾಟನ್ನು ಈಗ ನಾನು ಅದೇ ರೀತಿ ಮಾಡಬೇಕು. ಯಾವ ಯಾವ ಪಾಟಲ್ಲಿ ನೀರು ನಿಲ್ತದೆ ನೋಡಿ, ಅದನ್ನೆಲ್ಲ ನನಗೆ ರೀಪಾಟಿಂಗ್ ಮಾಡಿ ಈ ರೀತಿ ಮಾಡಬೇಕು. ಒಮ್ಮೆ ಸಣ್ಣ ಗಿಡ ಇರುವಾಗಲೇ ಈ ರೀತಿ ಮಾಡಿದರೆ ಮತ್ತೆ ಯಾವಾಗ ಸಹ ಅದು ತೊಂದರೆ ಬರುವುದಿಲ್ಲ. ಈಗ ಇದು ಗಿಡ ನೆಟ್ಟ ಟೈಮ್ ಆಗಿರೋದು ನೋಡಿ, ಇದರಲ್ಲಿ ನೀರು ನಿಲ್ತಾ ಉಂಟು. ಸೊ ಇದನ್ನೆಲ್ಲ ಗಿಡನ ನಾನು ತೆಗೆದು ಅದರ ಥರನೇ ಮಾಡಬೇಕು. ಒಂದು 5 ನಿಮಿಷದ ಕೆಲಸ. ಸೊ ಹೀಗೆ ಈ ರೀತಿಯಾಗಿ ಪಾಟಲ್ಲಿ ನೀರು ನಿಲ್ತದ ಅಂತ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಆಮೇಲೆ ಈ ರೀತಿ ತೊಂದರೆ ನಿಮ್ಮಲ್ಲಿ ಕಂಡು ಬಂದರೆ ನೀವು ಸಹ ಇದಕ್ಕೆ ಆದಷ್ಟು ಬೇಗ ಈ ರೀತಿಯ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತೇನೆ ವೀಕ್ಷಕರೇ. ಇದು ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ ವೀಕ್ಷಕರೇ. ಯಾಕಂತ ಹೇಳಿದರೆ ನಿಮಗೆ ಕೆಲವರಿಗೆ ಗಿಡ ಅದು ಎಲೆ ಉದುರ್ತದೆ ಅಂತ ಹೇಳ್ತೀರಿ. ಯಾವಾಗಲೂ ಅದು ನೀರೆಲ್ಲ ನಿಂತರೆ ಗಿಡದ್ದು ಎಲೆ ಉದುರ್ತದೆ, ಮತ್ತು ಗಿಡ ಎದ್ದ ಎಲೆ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗ್ತದೆ, ಹಾಗೆಲ್ಲ ಆಗ್ತದೆ. ಸೊ ನನ್ನ ಹೊಸ ಗಿಡಗಳು ಹಾಗೆಯೇ ನನ್ನ ಹಳೆ ಗಿಡಗಳು ಎಲ್ಲಿದೆ ಅಂತ ಕೇಳ್ತಾ ಇದ್ರಿ. ನನ್ನ ಹಳೆಯ ಗಿಡಗಳು ನೋಡಿ, ಎಲ್ಲವನ್ನ ಇಲ್ಲಿ ರಾಶಿ ಹಾಕಿದ್ದೇನೆ. ಈ ರಾಶಿ ಹಾಕಿದ ಗಿಡಗಳನ್ನು ಯಾಕೆ ಈ ಗಿಡ ರಾಶಿ ಹಾಕಿದ್ದೇನೆ, ಮಣ್ಣು ಗಿಡ ಎಲ್ಲ ಅಂತ ಹೇಳಿದರೆ, ಇದರಿಂದ ನನಗೆ ಒಂದು ಪ್ರಯೋಜನ ಉಂಟು. ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಆ ಗಿಡ ಸ್ವಲ್ಪ ಒಣಗಲಿ ಅಂತ ನಾನು ಆ ರೀತಿ ರಾಶಿ ಹಾಕಿದ್ದೇನೆ ವೀಕ್ಷಕರೇ. ಸೊ ಯಾವುದನ್ನು ಸಹ ನಾವು ವೇಸ್ಟ್ ಮಾಡಬಾರ್ದು. ಆ ಮಣ್ಣನ್ನು ನನಗೆ ಉಪಯೋಗ ಮಾಡಲಿಕ್ಕುಂಟು, ಅದಕ್ಕೋಸ್ಕರ ಹಾಗೆ ಹಾಕಿಟ್ಟಿದ್ದೇನೆ ವೀಕ್ಷಕರೇ. ಮತ್ತು ನೋಡಿ ವೀಕ್ಷಕರೇ, ನಿಮಗೆ ಈಗ ಇಷ್ಟಿಷ್ಟು ಸಣ್ಣ ಗಿಡದಲ್ಲೇ ಮೊಗ್ಗುಗಳು ಬಂದಿವೆ ನೋಡಿ. ಇಷ್ಟಿಷ್ಟು ಸಣ್ಣ ಗಿಡದಲ್ಲೇ ಮೊಗ್ಗುಗಳು, ಚಿಗುರುಗಳು ನೋಡಿ ಹೇಗೆ ಬಂದಿದೆ ಅಂತ. ಬರೀ ಒಂದು ವಾರ ಆಗಿದೆ ಅಷ್ಟೇ, ಒಳ್ಳೆ ಚಿಗುರು. ನಿಮಗೆ ಹಾಗೆ ನೋಡಿ ವೀಕ್ಷಕರು, ನಿಮಗೆ ನಾನು ಹೇಳ್ತಾ ಇದ್ದೆ ಯಾವಾಗ ಸಹ ಗಿಡವನ್ನು ಚಿವುಟಿ ಚಿವುಟಿ, ಸಣ್ಣ ಇರುವಾಗ ಚಿವುಟಿ ಅಂತ. ಸೊ ಈಗ ನಿಮಗೆ ಅದನ್ನು ನಾನು ತೋರಿಸ್ತೇನೆ ನೋಡಿ. ಇಲ್ಲೀಗ ಎರಡು ಮೊಗ್ಗುಗಳಿವೆ. ನಾನು ಇದನ್ನು ಹೇಗೆ ಚಿವುಟ್ತಾ ಇದ್ದೇನೆ ಅಂತ ಹೇಳಿದರೆ, ಎರಡು ಎಲೆ, ಎರಡು ಮೊಗ್ಗು, ಎರಡು ಎಲೆ, ಅದರ ಬಿಟ್ಟು ಕೆಳಗಿನ ಎಲೆಯ ಚಿವುಟಿದೆ ನೋಡಿ. ಇನ್ನು ಇಲ್ಲಿಂದ ಗೆಲ್ಲುಗಳು ಬರ್ತವೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಷ್ಟು ಮಲ್ಲಿಗೆ ಸಿಕ್ಕಿದೆ ನನಗೆ. ಅದನ್ನು ಕೊಯ್ಯುವಾಗ ನಾನು ಎಲೆಯನ್ನು ಸಮೇತ ಕೊಯ್ದಿದ್ದೇನೆ ನೋಡಿ. ಎಷ್ಟೆಷ್ಟು ದೊಡ್ಡ ದೊಡ್ಡ ಮೊಗ್ಗುಗಳು ನೋಡಿ. ನೋಡಿದ್ರಲ್ಲ ವೀಕ್ಷಕರೇ ನನ್ನ ಇವತ್ತಿನ ಈ ವಿಡಿಯೋ. ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾನು ಸಂಕ್ಷಿಪ್ತವಾಗಿ ತೋರಿಸಿದ್ದೇನೆ. ನಿಮಗೆ ಯಾರಿಗೆಲ್ಲ ಗಿಡ ನಾನು ಮೊದಲು ಮಾಡಿರೋ ವಿಡಿಯೋನ ಜಾಸ್ತಿ ಸಣ್ಣದ್ರಿಂದ ನೋಡಿರೋದ್ರಿಲ್ಲ. ಸೊ ಇವಾಗ ನಾನು ಅದನ್ನು ಸಣ್ಣ ಗಿಡದಿಂದ ನಿಮಗೆ ಅದರ ಬಗ್ಗೆ ತೋರಿಸಬೇಕು ಅಂತ ಇಚ್ಛೆಯಿಂದ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಇವತ್ತಿನ ವಿಡಿಯೋದಲ್ಲಿ ಯಾವ ಎಲ್ಲ ಪಾಟಲ್ಲಿ ನೀರು ನಿಂತಿದೆ ಅಂತ ಸಣ್ಣ ಗಿಡದಲ್ಲೇ ನಿಮಗೆ ಕಾಣ್ಬೋದು ನೋಡಿ. ಆ ಗಿಡವನ್ನು ರೀಪಾಟಿಂಗ್ ಹೇಗೆ ಮಾಡಬೇಕು ಅಂತ ನಿಮಗೆ ನಾನು ವಿಸ್ತಾರವಾಗಿ ತೋರಿಸಿದ್ದೇನೆ. ಅದೇ ರೀತಿ ನೀವು ಸಹ ಪಾಲನೆ ಮಾಡಿದರೆ ನಿಮಗೆ ಸಹ ಇದು ಮುಂದೆ ಇದು ಗಿಡ ಹಳದಿ ಆಗೋದಾಗಲಿ, ಮಳೆಗಾಲದಲ್ಲಿ ನೀರು ನಿಲ್ಲುವಾಗ ದೊಡ್ಡ ಗಿಡ ಆದಾಗ ಅದನ್ನು ರೀಪಾಟಿಂಗ್ ಮಾಡಲಿಕ್ಕೆ ಕಷ್ಟ, ಅದನ್ನೆಲ್ಲ ಸಣ್ಣದರಲ್ಲೇ ತಡೆಗಟ್ಬೋದು ವೀಕ್ಷಕರೇ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. Until then, have a nice day, take care, bye.